ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಶನಿವಾರ ನೈಟು ಮೊಳಕೆ ಕಟ್ಟಿದ ಸಾಂಬಾರು ಮಾಡ್ಕೊಳ್ಳೋಣ ಒನ್ ಟೈಮಿಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಲೂಗೆಡ್ಡೆ, ಬದನೆಕಾಯಿ ಬದನೆಕಾಯಿ ಇತ್ತು, ಸ್ವಲ್ಪ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಬದನೆಕಾಯಿ ಹಾಕಿದ್ವಿ. ನನಗೆ ಬದನೆಕಾಯಿ ಅಂದರೆ ಆಗಲ್ಲ ನನಗೆ. ಇರಲಿ, ಎಲ್ಲನೂ ಫ್ರೈ ಮಾಡಿಕೊಂಡೆ, ಈರುಳ್ಳಿ, ಟೊಮೆಟೊ, ಆಮೇಲೆ ಮಿಕ್ಸಿಗೆನೇ ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿ ಹಾಕ್ಕೊಂಡು ಡೈರೆಕ್ಟ್ ರುಬ್ಕೊಂಬಿಟ್ಟೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮಮ್ಮ ಮಾಡೋದಕ್ಕೂ ನಾನು ಮಾಡೋದಕ್ಕೂ ಸಾಂಬಾರು ತುಂಬ ಟೇಸ್ಟಾಗಿತ್ತು. ಸ್ವಲ್ಪನೇ ಮಾಡ್ಕೊಂಡ್ವಿ ಒನ್ ಟೈಮಿಗೆ ಅಂತ, ಖಾಲಿ ಆಯಿತು. ಚೆನ್ನಾಗಿದ್ರೆ ಬೇಗ ಖಾಲಿ ಆಗಿಬಿಡುತ್ತೆ, ಇಲ್ಲ ಅಂದ್ರೇ ಎರಡು ದಿವಸ ಹಾಗೆ ಉಳ್ಕೊಂಬಿಡುತ್ತೆ. ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಬಂದಿತ್ತು ನಾನು ಮಾಡಿದ್ದು, ನನಗೇನೆ ತುಂಬ ಇಷ್ಟ ಆಗೋಯ್ತು. ನಾನು ಬದನೆಕಾಯಿ ತಿನ್ನಲ್ಲ, ನನಗೇನೋ ಅಲರ್ಜಿ ಈ ಥರ ಬದನೆಕಾಯಿ ನನಗೆ ಆಗಲ್ಲ ನನಗೆ. ಸಾಂಬಾರೆಲ್ಲ ಪ್ರಿಪೇರ್ ಮಾಡೋಕ್ಕಿಟ್ಟೆ. ಸಾಂಬಾರೆಲ್ಲ ಪ್ರಿಪೇರ್ ಆಯಿತು. ನೈಟು ಶನಿವಾರ ನೈಟು ಮುದ್ದೆ ಎಲ್ಲ ತಿಂದು ಅವತ್ತಿಂದು ಕತೆ ಮುಗೀತು. ನೆಕ್ಸ್ಟ್ ಡೇ
ಅಲ್ಲಿ ಆಯಿತು, ತೆಗಿಯಲ್ಲ ನೀನು, ಅಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಆಡು. ಇವಾಗ ರೆಡಿ ಎಲ್ಲ ಮಾಡ್ಕೊಂಡು ಎಲ್ಲೋಗೋಣ ನಾವು? ಏನು ತರಕ್ಕೆ?
ಚಿಕನ್.
ಚಿಕನ್ ಏನು ಮಾಡ್ತೀಯ ಚಿಕನಲ್ಲಿ? ಆಡಮ್ಮ, ಡ್ಯಾನ್ಸ್ ಆಡು. ಆಡಮ್ಮ, ಹೋಗಮ್ಮ, ನೀನು ಡ್ಯಾನ್ಸೇ ಆಡಲ್ಲ ಅಂತೀಯ. ಹಾಂ, ಆಡು. ಏನು ಡ್ಯಾನ್ಸ್ ಅದು? ಎಲ್ಲರೂ ಹೇಗಿದ್ದೀರಾ ಅನು. ಎಲ್ಲರೂ ಹೇಗಿದ್ದೀರಾ ಹೇಳ್ಬೇಕಮ್ಮ.
ಅದು ಹೇಳಲ್ಲ.
ಯಾರು ಹೇಳಲ್ಲ?
ಹಾಡು.
ಹೇಳ್ತಾರೆ, ನೀನು ಹೇಳಿದ್ರೆ ಅವ್ರು ಹೇಳ್ತಾರೆ. ಅವರೇ ಕೇಳಿರೋದು ನಿನ್ನ, ಅದಕ್ಕೆ ಹೇಳು. ಹಂಗೆಲ್ಲ ಮಾಡಬಾರ್ದು. ಇವಾಗ ನೀನೇನು ತಿಂದೆ ಹೇಳು?
ಬುವ.
ಏನು ಬೂವ?
ಚಿಕನ್.
ಚಿಕನ್ ಬೂವ? ಚಿಕನಲ್ಲೇನು?
ಕೊಟ್ಟಾಯ್ತು.
ಹಾಂ, ಹ್ಞೂ ಸರಿ. ಇವಾಗ ಇವಳನ್ನ ರೆಡಿ ಮಾಡಿದ್ದೀನಿ. ಸ್ವಲ್ಪ ಆಚೆ ಹೋಗಿ ಬರೋಣ ಅಂತ. ನನ್ನ ಮಗ ಮಲಗಿದ್ದಾನೆ, ನೋಡಬೇಕು. ಅಷ್ಟರಲ್ಲಿ ಅವ್ನು ಎದ್ಬಿಟ್ರೆ ಹೋಗೋಕ್ಕಾಗಲ್ಲ. ಬೇಗ ಹೋಗಿ ಬೇಗ ಬರಬೇಕು ಅಲ್ಲಮ್ಮ.
ಸಂಡೇ ಇದು ಮೀಶೋಯಿಂದ ಆರ್ಡ್ರ್ ಮಾಡಿದ್ನಲ್ಲ ಪ್ರಾಡಕ್ಟ್ಸು, ಕೊರಿಯರ್ ಅವ್ರು ಬಂದರು. ನಾನು ಅದು ಕನ್ಫ್ಯೂಷನಲ್ಲೇ ತೊಗೊಂಡೆ, ತೊಗೊಳೋದಾ ಬೇಡವಾ, ಹೆಂಗಿರುತ್ತೋ ಏನೋಪ್ಪ, ಆರ್ಡ್ರ್ ಮಾಡಿಬಿಟ್ಟಿದ್ದೀನಲ್ಲ ಅಂತ. ರಿವ್ಯೂ ಹೇಳ್ತೀನಿ ರೀ ಹೆಂಗಿದೆ ಅಂತ ಅಂದ್ಬಿಟ್ಟು ನೋಡೋಣ.
ಮೀಶೋಯಿಂದ ಪ್ರಾಡಕ್ಟ್ಸ್ ತೊಗೊಂಡಿದ್ನಲ್ಲ, ಅದು ಇವಾಗ ತೋರಿಸ್ತೀನಿ ಒನ್ ಬೈ ಒನ್ ಏನು ತೊಗೊಂಡಿದ್ದೆ ಅಂತ. ಸಿಂಪಲ್ ಆಗಿ ತೊಗೊಂಡಿದ್ದೀನಿ. ಆ ಬಟ್ಟೆ ಅಂತ ಈ ಸಲ ನಾನು ಆರ್ಡ್ರ್ ಮಾಡಿರೋದು ಮೀಶೋಲಿ ಫಸ್ಟ್ ಟೈಮು. ಸ್ಯಾರಿ ಒಂದು ಬಿಟ್ಟರೆ ಇದೊಂದೇನೋ ಆರ್ಡ್ರ್ ಮಾಡಿದ್ದೀನಿ, ತೋರಿಸ್ತೀನಿ ಹೆಂಗಿದೆ ಅಂತ. ಇದು ಇದು ಓಪನ್ ಮಾಡಿದ್ದೀನಿ, ಇವತ್ತು ಬಂದಿದ್ದಿದ್ದು ನೋಡಿ. ಇದು ಟೂ ದುಪ್ಪಟ್ಟಾಸ್ ಆರ್ಡ್ರ್ ಮಾಡಿದ್ದೆ. ಏನೋ ಪರವಾಗಿಲ್ಲ ಅಂತ ಅನ್ನಿಸ್ತು, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ನೋಡಿ, ಈ ತರ ಬಂದಿದೆ, ಎರಡು ಬಂದಿದೆ ಇದು. ಆಮೇಲೆ ಸೆಕೆಂಡ್ ಒನ್ ಬಂದು ಇದು ನೈಟ್ ವೇರು. ಇದು ಏನೋ ಓಕೆ ಓಕೆ ಅಂತ ಅನ್ನಿಸ್ತು ನನಗೆ, ಪರವಾಗಿಲ್ಲ, ಈ ತರ ಇದೆ ಇದು. ಆಮೇಲೆ ಇದು ಬಂದು ಪ್ಯಾಂಟ್. ಫಸ್ಟ್ ಟೈಮು ನಾನು ಒಂದ್ ಎರಡು ಮೂರು ಬಟ್ಟೆ ಅಂತ ಆರ್ಡರ್ ಮಾಡಿರೋದು ಮೀಶೋಲಿ. ಓಕೆ ಓಕೆ ಅಂತ ಅನ್ನಿಸ್ತಿದೆ, ಪರವಾಗಿಲ್ಲ, ಕ್ವಾಲಿಟಿ ವೈಸು ಪರವಾಗಿಲ್ಲ ಅಂತ ಅನ್ನಿಸ್ತು. ಆಮೇಲೆ ಮೂರನೇದು ಬಂದು ಇದು ಆರ್ಡರ್ ಮಾಡಿದ್ದೆ ನಾನು. ಅಂದ್ರೆ ಇದು ಮ್ಯಾಟ್ ಆಗಿ ಯೂಸ್ ಮಾಡ್ಬೋದು. ಆಮೇಲೆ ಯೂಟ್ಯೂಬ್ ಅಲ್ಲಿ ಮತ್ತೆ ಅಡ್ಗೆ ಮಾ ಅಡ್ಗೆ ಎಲ್ಲ ಮಾಡ್ತೀವಲ್ಲ, ಅವಾಗ ಈ ರೀತಿ ಚೆನ್ನಾಗಿದೆ ಇದು, ಆಕ್ಚುಲಿ ಚೆನ್ನಾಗಿದೆ. ಓಕೆ ಓಕೆ ಎರಡ್ ಎರಡ್ ಬಂದಿದೆ ಇದು. ಆಮೇಲೆ ಅಡ್ಗೆ ಕುಕ್ಕಿಂಗ್ಸ್ ಎಲ್ಲ ಮಾಡ್ತಾ ಇರ್ತೀವಲ್ಲ, ಅವಾಗ ಇದ್ರ ಮೇಲೆ ಇಟ್ಕೊಂಡು ಚೆನ್ನಾಗಿ ಇದು ಅನ್ಸುತ್ತೆ, ಚೆನ್ನಾಗಿದೆ ಇದು. ಆಕ್ಚುಲಿ ನಂಗೆ ಇಷ್ಟ ಆಯ್ತು, ಬೇಕು ಅಂತಾನೆ ಮಾಡ್ದೆ ಇದನ್ನ. ಡೋರ್ ಮ್ಯಾಟ್ ಆಗು ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಅಂದ್ರೆ ಎಷ್ಟ್ ದಿವಸ ಬಾಳ್ಕೆ ಬರುತ್ತೆ ಅಂತ ಗೊತ್ತಿಲ್ಲ. ಇದ್ರ ಮೇಲೆ ಪ್ರೆಸೆಂಟೇಶನ್ಗೋಸ್ಕರ ಯೂಟ್ಯೂಬ್ ಅವರು ಬೇಕಾದ್ರೆ ಇದನ್ನ ತಗೊಂಡ್ ಮಾಡ್ಬೋದು. ಏನಾದ್ರು ಕುಕ್ಕಿಂಗ್ ವಿಡಿಯೋಸ್ ಮಾಡೋವಾಗ ಪ್ರೆಸೆಂಟೇಶನ್ ಚೆನ್ನಾಗಿರ್ಬೇಕು ಅಂತ ಆದ್ರೆ ಇದ್ರ ಮೇಲೆ ಇಟ್ಕೊಂಡ್ ಮಾಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂಥರ ಗ್ರೀನ್ ಗ್ರೀನ್ ಆಗಿ ಚೆನ್ನಾಗಿದೆ ಇದು. ಬಾಳ್ಕೆ ಎಷ್ಟ್ ದಿವಸ ಬರುತ್ತೆ ಅಂತ ನೋಡ್ಬೇಕಷ್ಟೆ. ಎರಡ್ ಬಂದಿದೆ ಇದು. ನಾಲ್ಕನೇದು ಆ ಇದು ನೈಟ್ ವೇರು. ಇದು ಆಲ್ರೆಡಿ ನೋಡಿದೀರಾ ಅನ್ಸುತ್ತೆ, ನಾನು ಯೂಸ್ ಮಾಡಿದ್ದೀನಿ ಇದನ್ನ. ಇದು ನೆನ್ನೆನೋ ಮೊನ್ನೆನೋ ಬಂದಿದೆ ಅನ್ಸುತ್ತೆ, ಯೂಸ್ ಮಾಡಿದೀನಿ. ಇದಂತೂ ಏನು ಒಂದ್ ಫೈವ್ಗೆ ಒನ್ ಟೂ ಕೊಡ್ಬೋದಷ್ಟೇ. ಇದು ಏನ್ ನನ್ಗೆ ಅಷ್ಟು ಕ್ವಾಲಿಟಿ ಕ್ವಾಲಿಟಿ ವೈಸ್ ಏನೋ ಪರವಾಗಿಲ್ಲ, ಅಂದ್ರೆ ಓಕೆ ಓಕೆ ಅನ್ನೋ ತರ ಅನ್ನಿಸ್ತು ನನ್ಗಿದು. ಏನಷ್ಟು ಏನು ವರ್ತಿಲ್ಲ ಇದು. ಸುಮ್ನೆ ಏನೋ ಮಾಡ್ದೆ ನೋಡೋಣ ಹೆಂಗಿದೆ ಆ ಬಟ್ಟೆಗಳು ಅಂತ ಮಾಡಿದೀನಿ, ಮಾಡ್ದೆ ಈ ತರ ಇದೆ, ಪರವಾಗಿಲ್ಲ ಅಂತ ಅನ್ನಿಸ್ತು.
ನೆಕ್ಸ್ಟ್ ಬಂದು ಸ್ವಲ್ಪ ಕಿಚನ್ದು ಐಟಮ್ಸ್ ಎಲ್ಲ ಮಾಡಿದ್ದೆ, ಅದು ಬಂದ್ಮೇಲೆ ತೋರಿಸ್ತೀನಿ ಹೆಂಗೆ ಏನು ಅಂತ. ನನಗೆ ಸ್ವಲ್ಪ ಸುಮಾರು ಜನ ಸ್ವಲ್ಪ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಳ್ಳಿ ಅಂತ ಅಂತ ಅಂದಿರಲ್ಲ, ನನಗೆ ಸ್ವಲ್ಪ ಮೆಸ್ಸಿ ಆಗಿರೋದು, ಮೆಸ್ಸಿ ಬನ್ಸ್ ಇಷ್ಟ ನನಗೆ, ಅದಕ್ಕೋಸ್ಕರ ನಾನು ಈ ಥರ ಮೆಸ್ಸಿಯಾಗಿ ಹಾಕೊಂತೀನಿ. ಅದು ಬಿಟ್ರೆ ಇನ್ನೇನಿಲ್ಲ. ಆಮೇಲೆ ನಾನು ತುಂಬ ಸಾಫ್ಟ್, ನನ್ನ ನ್ಯಾಚುರಲ್ ಸಾಫ್ಟ್ ಹೇರ್ಸು. ಏನಾದ್ರು ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ ಅಂತ ಅಂದ್ರೂ ಅದು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಸರಿ, ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ಮುಂದೆ ನೋಡೋಣ ಏನು ಅಂತ.
ಬಾಯ್ಲೆ.
ಭಾನುವಾರ ಬಿದ್ಬಿಡ್ತಲ್ಲ, ಎಲ್ಲರಿಗೂ ರಜೆ ಸಿಕ್ತು. ಭಾನುವಾರ ಬಿದ್ದ ದಸೆ ರಜೆ ಸಿಕ್ಬಿಡ್ತಲ್ಲ, ಆ ರಜೆ ಎಫೆಕ್ಟ್ ಆಗೋಯ್ತು. ಅಲ್ಲಿ ಸ್ವಾಮೀಜಿ ಹೇಳಿರಲ್ಲ.
ಇವತ್ತು ಗುರು ಪೌರ್ಣಮಿ ಅಲ್ವಾ, ಭಾನುವಾರ. ನಮ್ಮಪ್ಪ ಬೈ ಮಿಸ್ ಆಗಿ ಮರ್ತೋಗ್ಬಿಟ್ಟಿದ್ದಾರೆ. ಅವ್ರಿಗೆ ಆ್ಯಕ್ಚುಲಿ ಗೊತ್ತಿಲ್ಲ ಇವತ್ತು ಗುರು ಪೌರ್ಣಮಿ ಅಂತ. ಚಿಕನ್ ತಂದ್ಬಿಟ್ಟಿದ್ದಾರೆ ಬೆಳ ಬೆಳಗ್ಗೆನೇ. ಇನ್ನೂ ಪ್ರಿಪೇರ್ ಮಾಡಿಲ್ಲ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ನಾನು ಹೇಳಲಿಲ್ಲ ನಮ್ಮ ಅಪ್ಪಂಗೆ. ಗೊತ್ತಿಲ್ಲ, ದೇವಸ್ಥಾನಕ್ಕೆ ಹೋದರೆ ಇನ್ ಕೇಸು ಗೊತ್ತಿಲ್ಲ, ತಿಂತೀನೋ ಬಿಡ್ತೀನೋ ಗೊತ್ತಿಲ್ಲ. ಆದರೆ ಬಾಣಂತಿಗೆ ಮತ್ತು ಪ್ರೆಗ್ನೆಂಟ್ ಇರೋರಿಗೆ ದೋಷ ಇಲ್ಲ ಅಂತ ಹೇಳ್ತಾರೆ, ತಿಂದರೂ ಪರವಾಗಿಲ್ಲ ಅಂತ. ಅಕಸ್ಮಾತು ಚಿಕನ್ ಏನಾರ ಮಾಡಿಬಿಟ್ರೆ ನಾನು ತಿಂದೇ ತಿಂತೀನಿ, ತಿನ್ ತಿಂದರೆ ದೇವಸ್ಥಾನಕ್ಕೆ ಹೋಗಲ್ಲ. ಅಕಸ್ಮಾತ್ ತಿಂದಿಲ್ಲ ಅಂತಂದರೆ ದೇವಸ್ಥಾನಕ್ಕೆ ಹೋಗ್ತೀನಿ. ಇನ್ನೊಂದೇನಪ್ಪ ಅಂದರೆ ದೇವಸ್ಥಾನ ಫುಲ್ ರಶ್ ಆಗಿಬಿಟ್ಟಿದೆಯಂತೆ. ನನ್ನ ಕಸಿನ್ ಹೇಳಿದ್ಲು, ಅವಳು ಆಫ್ ಅರ್ಧ ದಾರಿಗೆ ಹೋಗಿ ವಾಪಸ್ ಬಂದ್ಬಿಟ್ಟಿದ್ದಾಳೆ ನನ್ನ ಕಸಿನ್ ಪ್ರತಿಭಾ. ನೋಡೋಣ, ಹೋದರೆ ಪೋಸ್ಟ್ ಮಾಡ್ತೀನಿ, ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನದ ವಿಡಿಯೋ ಪೋಸ್ಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಚಿಕನ್ ಪೋಸ್ಟ್ ಮಾಡ್ತೀನಿ, ಚಿಕನ್ ಕುಕ್ಕಿಂಗ್ ಪೋಸ್ಟ್ ಮಾಡ್ತೀನಿ ಅಷ್ಟೇ. ಓಕೆ, ನೋಡೋಣ ಹೆಂಗಾಗುತ್ತೆ ಹಾಗೆ. ನೋಡಿ, ಇದು ನಮ್ಮದು ಟೆರೇಸ್ ಗಾರ್ಡನ್ನು. ಸ್ವಲ್ಪ ಅರೇಂಜ್ ಮಾಡೋಣ ಅಂದ್ಕೊಂಡಿದ್ದೀವಿ, ನೋಡೋಣ ಹೆಂಗಾಗುತ್ತೆ ಅಂತ. ಸ್ವಲ್ಪ ಹೂವಿನ ಗಿಡನೇ ಜಾಸ್ತಿ ಇದ್ದಾವೆ. ಇದು ಸ್ವಲ್ಪ ದೊಡ್ಡ ಗಿಡ ಹಾಕೋಣ ಇದರಲ್ಲಿ ಅಂದ್ಬಿಟ್ಟು ಮಣ್ಣೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ ನಮ್ಮಮ್ಮ. ನೋಡಬೇಕು. ಪುದೀನ ಸೊಪ್ಪು ಎಲ್ಲ ಕಿತ್ಬಿಟ್ಟಿದ್ದಾರೆ. ಆಮೇಲೆ ಇದು ವಿಳೆದೆಲೆ ನೋಡ್ರಿ, ಈ ಥರ ಬಂದಿದೆ, ಬಂದೇ ಇಲ್ಲ ಇದು. ಎಸ್ಸಲಿ ಹಾಕಿದ್ರು ವಿಳೆದೆಲೆ ಗಿಡ ಅಪರೂಪ ಎಲ್ಲೋ ಚೆನ್ನಾಗಿ ಬರೋದು, ನೋಡಬೇಕು. ಆಮೇಲೆ ನೋಡಿ, ಇದು ಡೇರೆ ಹೂವು. ಈ ಟೈಮಲ್ಲಿ, ಈ ಸೀಸನಲ್ಲಿ, ವರಮಹಾಲಕ್ಷ್ಮಿ ಗಣೇಶ ಹಬ್ಬ ಸೀಸನಲ್ಲಿ ಡೇರೆ ಹೂವು ಅಂತೂ ಕೇಳಲೇಬೇಡಿ, ಸಿಕ್ಕಾಪಟ್ಟೆ ಡೇರೆ ಹೂವು ಬರುತ್ತೆ.
ಡೇರೆ ಹೂವು ನಮ್ಮಮ್ಮ ಎಷ್ಟು ಹಾಕಿದ್ದಾರೆ ಅಂದರೆ ಈ ಮನೆಗೆ ಬಂದಾಗಿಂದ ಸಿಕ್ಕಾಪಟ್ಟೆ ಬರುತ್ತೆ ಮಾತ್ರ. ಡೈಲಿ ನಾವು ಪೂಜೆಗೆ ಇಟ್ಕೋಬೋದು ಅಷ್ಟು ಡೇರೆ ಹೂವು ಕಲರ್ ಕಲರಾಗಿ ಬರುತ್ತೆ. ತೋರಿಸ್ತೀನಿ ನಾನು. ಇವಾಗ ಸ್ಟಾರ್ಟಿಂಗು ಇವಾಗ ಸ್ಟಾರ್ಟಿಂಗು ಒಂದೊಂದೇ ಒಂದೊಂದೇ ಬಿಡ್ತಾ ಇದೆ ಹೂವು. ಅಲ್ಲಿ ನನ್ನ ಹಸ್ಬೆಂಡ್ ಮನೇಲಿ ಹಾಕಿದ್ವಲ್ಲ, ಅವಾಗಲೂ ಅಷ್ಟೇ, ಏನು ಡೈಲಿ ಎರಡು ಮೂರು ಮಿಸ್ ಇಲ್ಲ. ಅದು ಡೇರೆ ಹೂವು ಎಲ್ಲ ಆದಮೇಲೆ ಸೀಸನ್ ಆದಮೇಲೆ ಆ ಗೆಡ್ಡೆ ಬರುತ್ತಲ್ವಾ, ಆ ಗೆಡ್ಡೆನ ತಿರ್ಗಾ ಕಿತ್ಬಿಟ್ಟು ತಿರ್ಗಾ ಅದು ಪಾಟ್ಗಳಿಗೆ ಹಾಕಿದ್ರೆ ನೀಟಾಗಿ ಬರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅದು, ದೇವ್ರಿಗೆ ಫೋಟೋಗೆ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಡೇರೆ ಹೂವು ಈ ಸೀಸನಲ್ಲಿ ಹಾಕೊಂಬಿಟ್ರೆ. ಸೊ ಅದಕ್ಕೆ ಸ್ವಲ್ಪ ಗಾರ್ಡನ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಸೆಟಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಹೆಂಗಾಗುತ್ತೆ ಅಂತ. ನೋಡಿ ಎಲ್ಲ ಮೊಗ್ಗೆಲ್ಲ ಬಿಡ್ತಾ ಇದೆ. ಅಂದರೆ ನಮ್ಮ ನಮ್ಮಮ್ಮನ ಕೈಯಲ್ಲಿ ಏನೇ ಗಿಡ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ ನಮ್ಮಮ್ಮನ ಕೈಯಲ್ಲಿ. ಮೇನ್ ನನಗೆ ಡೇರೆ ಹೂವು ಬರೋದೇ ನನಗೆ ತುಂಬ ಇಷ್ಟ ಆಗೋದು. ನನಗೆ ಕಲರ್ ಕಲರಾಗಿ ಬರುತ್ತೆ ನೋಡಿ. ಆಲ್ರೆಡಿ ಎಲ್ಲ ಚಿಗುರ್ತಾ ಇದೆ. ಇನ್ನೂ ಒಂದು ಎರಡು ತಿಂಗ್ಳವರೆಗೂ ಮಿಸ್ ಇಲ್ಲ, ಎರಡು ತಿಂಗ್ ಎರಡು ತಿಂಗ್ಳವರೆಗೂ ಮಿಸ್ ಇಲ್ದಂಗೆ ಸಿಗುತ್ತೆ ನಮಗೆ ಡೇರೆ ಹೂವು. ಏನು ಪ್ರಾಬ್ಲಮ್ ಇಲ್ಲ. ನಾವು ಆ್ಯಕ್ಚುಲಿ ನಾವು ಹೂವನ್ನೇ ತಗೊಳ್ಳಲ್ಲ. ನಾವು ಈ ಮ ಈ ಮನೆಗೆ ಬಂದಾಗಿಂದ ನಾವು ದೇವ್ರ ಪೂಜೆಗೆ ಅಂತ ಹೂವನ್ನೇ ತಗೊಳ್ಳಲ್ಲ. ನಮ್ಮ ಅಮ್ಮನೇ ಗಾ ಇದು ಟೆರೆಸ್ ಮೇಲಾಗಲಿ ಕೆಳಗಡೆ ಆಗಲಿ ಎಲ್ಲ ಹಾಕ್ಬಿಟ್ಟಿರ್ತಾರೆ ಅಲ್ಲ, ಅದೇ ಹೂವು ಸಾಕಾಗುತ್ತೆ, ಇನ್ನೇನು ಹೂವು ತಗೊಳ್ಳೋದು ಅಂತ ತಗೊಳ್ಳಲ್ಲ ನಾವು. ಇನ್ನು ಗಣೇಶ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಸೀಸನ್ ಫುಲ್ಲು ಡೇರೆ ಹೂವು. ಒಂದು ಫೋಟೋಗೆ ಒಂದೊಂದು ಇಟ್ಬಿಟ್ರೆ ಮುಗೀತು, ಸಾಕು ಅನಿಸುತ್ತೆ. ಈ ಸಲ ಸ್ವಲ್ಪ ಗಾರ್ಡನ್ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ, ಹಂಗೆ ಮಾಡ್ತೀವಿ. ಮಾಡಿದ್ಮೇಲೆ ಒಂದು ವಿಡಿಯೋ ಹಾಕ್ತೀನಿ, ನೋಡೋಣ. ನೋಡಿ ಅಲ್ಲಿ ಕೆಳಗಡೆ ಎಲ್ಲ ಸ್ವಲ್ಪ ಯೂಸ್ ಮಾಡದೇ ಇರೋ ಪಾಟ್ಸ್ ಎಲ್ಲ ಇದ್ದಾವೆ ನಮ್ಮ ಕಾಂಪೌಂಡಲ್ಲಿ. ಅಲ್ಲಿ ಒಂದು ರೋಸಿನ ಗಿಡ, ಮತ್ತು ನೋಡಿ ಇದು ಕರಿಬೇವಿನ ಸೊಪ್ಪಿನ ಗಿಡ. ನೋಡಿ ಕೈಗೆ ಸಿಗುತ್ತಂಗೆ ನಾಟಿದಿದು, ಚೆನ್ನಾಗಿದೆ. ಎಷ್ಟು ಗಮ್ಮನ್ನುತ್ತೆ ಗೊತ್ತಾ ಇದು. ಸ್ವಲ್ಪ ಈ ಪಾಟ್ ಎಲ್ಲ ಎತ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಾಡಬೇಕು. ಇವಾಗ ಮಳೆಗಾಲ ಅಲ್ವಾ, ಸ್ವಲ್ಪ ನೋಡಿ ನಮ್ಮ ಕೋಳಿ ಓಡಾಡ್ತಿದೆ ಅಲ್ಲಿ, ಯಾವಾಗ ಕುಯ್ತೀವೋ ಗೊತ್ತಿಲ್ಲ. ಇವಾಗ ಮಣ್ಣು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ನೋಡ್ರಿ ನಮ್ಮದು ಮೂರು ಕೋಳಿ ಏನೋ ಇದ್ದಾವೆ, ಎರಡು ಹುಂಜ ಒಂದು ಕೋಳಿ ಇದ್ದಾವೆ. ಕಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ, ನಮ್ಮ ಅಮ್ಮಂಗೆ ಇನ್ನೂ ಮನಸ್ಸಾಗಿಲ್ಲ ಕಟ್ ಮಾಡೋಕ್ಕೆ, ನೋಡಬೇಕು. ಗಾರ್ಡನ್ ಎಲ್ಲ ಸೆಟಪ್ ಮಾಡಾದ್ಮೇಲೆ ತೋರಿಸ್ತೀನಿ. ಏನು ಮಾಡಿದ್ಯಾ ಕೈಯೆಲ್ಲ ಏನದು? ಆ ಏನು ಸೊಪ್ಪು ನಿಂಗೆ ರೆಡಿ ಮಾಡಿದ್ದು ಏನಕ್ಕೆ ನಾನು? ಬಾ ಬಾ, ಮಳೆ ಬರ್ತೈತೆ ಬಾ.
ಇದು ನಂದು ಮೂಗ್ಬಟ್ಟು, ಇವಾಗ ಹಾಕೊಂಡಿದ್ದೀನಲ್ಲ ಅದು ಒಂದ್ ಸ್ಟಡ್ ಹಾಕೊಂಡಿದೀನಿ. ಸೊ ಬೋರ್ ಆಯ್ತು, ಚೇಂಜ್ ಮಾಡೋಣ ಅಂತ ಅನ್ಕೊಂಡೆ, ಹಂಗೆ ನಿಮ್ಗೂ ತೋರ್ಸೋಣ ಅಂತ. ಇದು ಒಂದು ಎಷ್ಟಿದೆ ಇದು? One two three four five six ಏ ಒಂಬತ್ತು ಕಲ್ಲೇನೋ ಇದೆ ಇದು, ಕಾಣಿಸ್ತಿದ್ಯಾ? ಆ ಒಂಬತ್ತು ಕಲ್ಲು ಪ್ಲಸ್ ಮಧ್ಯದಲ್ಲಿ ಒಂದಿದೆ. ತುಂಬಾ ಭಾರ ಇದೆ ಇದು ನೋಡಿ, ನೈನ್ ಒನ್ ಸಿಕ್ಸ್ ಇದು. ಸ್ವಲ್ಪ ಕಾಸ್ಟ್ಲಿನೇ, ಸ್ವಲ್ಪ ಹೆವಿ ಇದೆ ಇದು. ಆಮೇಲೆ ಇದೊಂಥರ ಇದೆ, ಕಾಣಿಸ್ತಿದ್ಯಾ ಏನೋ ಗೊತ್ತಿಲ್ಲ. ಓಕೆ, ಇದು ಅಷ್ಟೇ ಒನ್ ಟೂ ತ್ರೀ ಫೋರ್ ಇದು ಒಂದು ಒಂಬತ್ತು ಕಲ್ಲೇನೋ ಇದೆ. ನನಗೆ ಮೂಗ್ಬಟ್ಟು ಅಂತಂದ್ರೆ ತುಂಬಾ ಇಷ್ಟ ನನಗೆ, ಅದಕ್ಕೋಸ್ಕರ ತಗೊಂಡಿದೀನಿ. ಇವಾಗ ಈ ರೀತಿ ಟ್ರೆಂಡ್ ಅಲ್ಲಿ ಇರೋದೇ ಮೂಗ್ಬಟ್ಟು, ಎಲ್ಲಾರು ಹಾಕೊಳ್ಳೋದು. ಒಂದ್ ಸ್ಟಡ್ ಎಲ್ಲ ಹೋಯ್ತು ಅನ್ಕೊಂತೀನಿ, ಆದ್ರೆ ಮನೇಲಿರೋರ್ಗೆ ಒಂದ್ ಸ್ಟಡ್ ಓಕೆ. ನಾನು ಇದನ್ನ ಫಂಕ್ಷನ್ಗೆ ವೇರ್ ಮಾಡ್ತೀನಿ, ಇಲ್ಲ ಅಂದ್ರೆ ಹಬ್ಬಗಳು ಯಾವ್ದಾದ್ರು ಬಂದಾಗ ವೇರ್ ಮಾಡ್ತೀನಿ ಅಷ್ಟೇ. ಎಣ್ಣೆ ಗಿಣ್ಣೆ ಇಳ್ಕೊಂಡ್ರೆ ಸುಮ್ನೆ ವೇಸ್ಟ್ ಆಗುತ್ತಲ್ವಾ ಅಂತ ಅನ್ಬಿಟ್ಟು ಇವಾಗ ನಾನು ಅವಾಗವಾಗ ಚೇಂಜ್ ಮಾಡ್ತೀನಿ. ಇವಾಗ ಇದನ್ನ ಹಾಕೊಳ್ಳೋಣ ಅಂತ ಅನ್ಕೊಂಡಿದೀನಿ, ಈ ಕಡೆ ಇರೋದು, ಅದಕ್ಕೆ ತೆಗ್ದೆ. ಇವಾಗ ಒಂದ್ ಸ್ಟಡ್ಡಿನ ಹಾಕೊಂಡಿದೀನಿ, ಇವಾಗ ಇದನ್ನ ಹಾಕೊಂತೀನಿ. ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಮೂಗ್ಬಟ್ಟು, ನನ್ಗೆ ಈ ತರ ಡಿಸೈನ್ಸ್ ಎಲ್ಲ ಇರೋದು. ಇನ್ನೂ ಸುಮಾರು ತಗೋಬೇಕು ಅನ್ಕೊಂಡಿದೀನಿ, ನೋಡೋಣ ತಗೊಂಡಾಗ ಹಾಕೊಂತೀನಿ. ಅಂದ್ರೆ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದು ಈ ರೀತಿನೇನೆ, ದಪ್ಪದಾಗಿರೋದು ಅಗ್ಲವಾಗಿರೋದು ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದು. ಮನೆ ಹತ್ರ ಇರೋರಿಗೆ ಒಂದ್ ಸ್ಟಡ್ ಆ ತರ ಎಲ್ಲ ಯೂಸ್ ಆಗುತ್ತೆ. ಆಮೇಲೆ ನನ್ಗೆ ಸುಮಾರು ಜನ ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ದು ಮದ್ವೆ, ನಂದು ಮದ್ವೆ ವಿಡಿಯೋ ಹಾಕಿದ್ದೀನಲ್ಲ, ಅದ್ ನೋಡ್ಬಿಟ್ಟು ಆ ನಿಮ್ದು ಆರ್ನಮೆಂಟ್ಸ್ ಜ್ಯುವೆಲ್ರಿ ಅದು ಒಂದು ವಿಡಿಯೋ ಮಾಡಿ ಅಂತ ಇದ್ದೀರಾ. ಅದೆಲ್ಲ ನಂದು ಗೋಲ್ಡ್ ಜ್ಯುವೆಲ್ರಿನ ಏನು ಅಂತ ಕೇಳಿದ್ದೀರಾ. ಹೌದು, ಫುಲ್ ಗೋಲ್ಡ್ ಅದು, ನನ್ ಮದ್ವೆಗೆ ಅಂತಾನೆ ತಗೊಂಡಿದ್ದು. ಅದು ಮಾಡ್ಬೇಕು ಅಂದ್ರೆ ನಮ್ಮಪ್ಪ ನಮ್ಮಮ್ಮನ್ ಪರ್ಮಿಷನ್ ಕೇಳ್ಬೇಕು. ನಾನು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಒಂದು ವಿಡಿಯೋ ಮಾಡ್ಬೇಕು ಅಂತಂದ್ರೆ ನಮ್ಮಪ್ಪ ಅಮ್ಮನ್ ಪರ್ಮಿಷನ್ ತಗೊಂಡು ಮಾಡ್ತೀನಿ ಒಂದ್ ದಿವಸ, ನೋಡೋಣ ಅವ್ರ ಏನ್ ಹೇಳ್ತಾರೆ ಅಂತ. ಇವಾಗ ಸದ್ಯಕ್ಕೆ ಇದನ್ನ ಹಾಕೊಂತೀನಿ, ನೋಡೋಣ. ಬೋರ್ ಆಗ್ತಿತ್ತು ನಂಗೆ ಒಂದ್ ಸ್ಟಡ್ ಹಾಕೊಂಡು, ಅದಕ್ಕೋಸ್ಕರ ಅಷ್ಟೇ. ಓಕೆ, ಹಾಕೊಂತೀನಿ, ಹಾಕೊಂಡ್ಮೇಲೆ ತೋರಿಸ್ತೀನಿ ಹೆಂಗಿದೆ ಅಂತ.
ಸೊ ಇವಾಗ ಕಬಾಬ್ ಮಾಡೋದ್ ಹೇಗೆ, ನಾನ್ ಯಾವ ತರ ಕಬಾಬ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಯಾಕಂದ್ರೆ ನಮ್ ಮನೇಲಿ ನಾನ್ ಮಾಡೋ ಕಬಾಬು ಎಲ್ಲಾರ್ಗು ಇಷ್ಟ. ಸೊ ಹಂಗಾಗಿ ನಾನು ಏನೇನ್ ಹಾಕ್ತೀನಿ ಅಂತ ನಾನು ಇವಾಗ ತೋರಿಸ್ತೀನಿ. ಅದೇನೋ ಗೊತ್ತಿಲ್ಲ, ಆ ತುಂಬಾ ಟೇಸ್ಟ್ ಆಗಿರುತ್ತೆ ನಾನ್ ಮಾಡೋ ಕಬಾಬು. ನೋಡೋಣ, ತೋರಿಸ್ತೀನಿ ಹೇಗೆ ಅಂತ ಅನ್ಬಿಟ್ಟು. ಇವತ್ತು ದೇವಸ್ಥಾನಕ್ಕೆ ಹೋಗೋ ಪ್ಲಾನು ಕ್ಯಾನ್ಸಲ್ ಆಯ್ತು ಅಂತ ಅನ್ಕೊಂತೀನಿ, ಅದಕ್ಕೆ ಕಬಾಬ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಬಿರಿಯಾನಿ ಮಾಡ್ಬಿಟ್ಟೆ, ಬಿರಿಯಾನಿ ಮತ್ತೆ ಚಿಲ್ಲಿ ಚಿಕನ್ ಮಾಡ್ಬಿಟ್ಟಿದ್ದೀನಿ ಸಾಸ್ ಹಾಕ್ಬಿಟ್ಟು. ಇವಾಗ ಇನ್ನೊಂದ್ ಸ್ವಲ್ಪ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಕಬಾಬ್ ಮಾಡ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಫಸ್ಟು ಪೌಡರ್, ಕಬಾಬ್ ಪೌಡರ್ ಹಾಕೊಂತೀನಿ. ತೇಜು ಕಬಾಬ್ ಪೌಡರ್ ಚೆನ್ನಾಗಿರುತ್ತೆ, ಅದ್ ಬಿಟ್ರೆ ಹಳ್ಳಿ ಕಬಾಬ್ ಪೌಡರ್ ಚೆನ್ನಾಗಿರುತ್ತೆ. ಆಮೇಲೆ ಇದು ಸ್ವಲ್ಪ ಉಪ್ಪು, ಪೆಪ್ಪರು, ಚಿಲ್ಲಿ ಪೌಡರು, ಗರಂ ಮಸಾಲ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಳ್ಳಿ. ತುಂಬಾ ಖಾರ ಆಗ್ಬಿಟ್ರೆ ತಿನ್ನಕ್ಕಾಗಲ್ಲ. ಆಮೇಲೆ ಇದು ಬಂದು ನೋಡಿ, ಶುಂಠಿ ಪುಡಿ. ಇದು ಆ ಎಲ್ಲಾ ಅಂಗಡಿಲೂ ಪ್ರಾವಿಷನ್ ಸ್ಟೋರ್ ಅಲ್ಲೂ ಸಿಗುತ್ತೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡಲ್ಲ, ಒಂದೊಂದ್ಸಲ ಯೂಸ್ ಮಾಡ್ತೀನಿ. ಶುಂಠಿ ಪುಡಿ ಹಾಕಿದ್ರೆ ಆ ಟೇಸ್ಟ್ ಸ್ವಲ್ಪ ಬೇರೆ ತರ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಶುಂಠಿ ಪುಡಿನ ಹಾಕ್ತೀನಿ. ಫಸ್ಟೇ ಪುಡಿ, ಇದು ಶುಂಠಿ ತರಾನೇ ಸಿಗುತ್ತೆ, ಪುಡಿ ಮಾಡಿ ಇಟ್ಕೋಬೇಕು ನಾವು. ಆಮೇಲೆ ಇದು ಕಸ್ತೂರಿ ಮೇಥಿ, ಇದು ಹಾಕಿದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ, ಅದಕ್ಕೋಸ್ಕರ ಹಾಕ್ತೀನಿ. ನಾನು ಚಿಕನ್ ಐಟಮ್ಸ್ ಯಾವ್ದೇ ಮಾಡಿದ್ರು ಒಂದ್ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತೀನಿ, ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ಆಮೇಲೆ ಇದು ಸ್ವಲ್ಪ ಕಾರ್ನ್ ಫ್ಲೋರ್ ಹಾಕ್ತೀನಿ, ಸ್ವಲ್ಪ ಸಾಕು. ಕಾರ್ನ್ ಫ್ಲೋರ್ ಜಾಸ್ತಿ ಹಾಕಕ್ ಹೋಗ್ಬೇಡಿ, ಸ್ವಲ್ಪ ಹಾಕಿ. ಇವಾಗ ಕಬಾಬ್ ಪೌಡರ್ ಹಾಕಿಲ್ಲ ಅಂತ ಅಂದ್ರೆ ಕಾರ್ನ್ ಫ್ಲೋರ್ ಹಾಕ್ಬೋದು, ಇಲ್ಲ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಈ ತರ ಎಲ್ಲ ಹಾಕ್ಬೋದು. ಆಮೇಲೆ ಇದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿನ ಹಾಕ್ತೀನಿ. ಇದು ಆಕ್ಚುಲಿ ಫ್ಲೇವರ್ ಚೆನ್ನಾಗಿ, ಕರ್ಬೇವಿನ ಸೊಪ್ಪಿಂದು ಫ್ಲೇವರ್ ಚೆನ್ನಾಗಿರುತ್ತೆ. ಆಮೇಲೆ ಇದು ಮೆಣಸಿನ್ಕಾಯಿಂದ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಎನ್ಹಾನ್ಸ್ ಮಾಡುತ್ತೆ ಫ್ಲೇವರು. ಆಮೇಲೆ ಇದು ಸ್ವಲ್ಪ ಮೊಸರು, ಹ್ಮ್ ಸ್ವಲ್ಪ ಸಾಫ್ಟ್ ಆಗಿ ಬರುತ್ತೆ ಅಂತ ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕೊಂಬೇಡಿ ಮೊಸರು. ಸ್ವಲ್ಪ ನಿಂಬೆಹಣ್ಣು ಹಾಕೊಳ್ಳೋರು ಹಾಕೊಬೋದು. ನಿಂಬೆಹಣ್ಣು ಖಾಲಿ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ನಿಂಬೆಹಣ್ಣು ಹಾಕಿಲ್ಲ ನಾನು. ನಿಂಬೆಹಣ್ಣು ಯೂಶಲಿ ಹಾಕ್ತೀನಿ ನಾನು, ಆಮೇಲೆ ತರಿಸಿ ಹಾಕ್ತೀನಿ. ಆ ಮಳೆ ಬೇರೆ ಬರ್ತಿದೆ, ಅದಕ್ಕೋಸ್ಕರ. ಇದು ಒಂದು ಮೊಟ್ಟೆ, ಈ ಮೊಟ್ಟೆ ಯೂಸ್ ಮಾಡೋರು ಮಾಡ್ಬೋದು, ಇಲ್ಲ ಅಂದ್ರೂ ಓಕೆ, ಮೊಟ್ಟೆ ಯೂಸ್ ಮಾಡಿದ್ರು ಚೆನ್ನಾಗಿರುತ್ತೆ. ಒಂದು ಮೊಟ್ಟೆ ಹಾಕೋಬೇಕು.
ಆಮೇಲೆ ಇದೆಲ್ಲ ಇವಾಗ ಎಲ್ಲ ಕಲಿಸ್ತೀನಿ ನೋಡಿ. ನಾನು ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡು ಅನ್ಕೊಂಡ್ ಅನ್ಕೊಂಡೇನೆ ನಾನು ಚಿಕನ್ ತಿನ್ಬಿಟ್ಟೆ ಇವತ್ತು. ಅದ್ ಅಂತಾರೆ, ಹೌದು, ದೊಡ್ಡೋರೇನೋ ಅಂತಾರೆ, ಪ್ರೆಗ್ನೆಂಟ್ ಇರೋರ್ಗೆ ಮತ್ತೆ ಬಾಣ್ತಿ ಅವ್ರಿಗೆ ಅದು ದೋಷ ಏನ್ ಬರಲ್ಲ, ಚಿಕನ್ ಮಟನ್ ತಿನ್ಬೋದು, ಅಮಾವಾಸ್ಯೆ ಆದ್ರೂ ಪರವಾಗಿಲ್ಲ, ಪೌರ್ಣಮಿ ಆದ್ರೂ ಪರವಾಗಿಲ್ಲ, ಬೈ ಮಿಸ್ ಆಗಿ ತಿಂದ್ರು ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಸೊ ಹಂಗಾಗಿ ತಿಂತಾ ಇದೀನಿ. ಇನ್ನೇನ್ ಮನೇಲಿ ಚಿಕನ್ ತಂದ್ಬಿಟ್ಟಿದೀವಿ, ಆ ಜೀವನ್ ಇಲ್ಲಲ್ಲ ಚಿಕನ್ ನೋಡಿದ್ರೆ. ನನ್ಗೆ ಅಂತಲ್ಲ, ಸುಮಾರು ಜನಕ್ಕೆ ಹಂಗೆ ಇರುತ್ತೆ ಅನ್ಸುತ್ತೆ. ಕಮೆಂಟ್ ಮಾಡಿ ಯಾರೆಲ್ಲ ನಂತರ ಚಿಕನ್ ತಿನ್ಬಿಟ್ಟು ಆಮೇಲೆ ಯಾಕಪ್ಪ ತಿಂದೆ, ಇಲ್ಲ ತಿನ್ನಕ್ಕೂ ಮುಂಚೆನೆ ಅಯ್ಯೋ ತಿನ್ ಆ ಮನ್ಸು ಒಂಥರ ಮಾಡ್ಕೊಂಡು ಆತರ ಎಲ್ಲ. ನೋಡಿ, ಈ ತರ ಕಲ್ಸಿದೀನಿ ಈಗ. ನೋಡಿ, ಎಲ್ಲ ಕಲ್ಸಿ ಕಲ್ಸಿ ನಾನು ಒಂದು half an hour at least fridge ಅಲ್ಲಿ ಇಡ್ತೀನಿ. ಫ್ರಿಡ್ಜ್ ಅಲ್ಲಿ ಇಡ್ದೇನು ಆಚೆ ಒಂದ್ ಸ್ವಲ್ಪ ನೆನಿಬೇಕು ಅದೆಲ್ಲ, ಉಪ್ಪು ಖಾರ ಹುಳಿ ಅದೆಲ್ಲ ನೆನೆದ್ರೆ ಆ ಇನ್ನೂ ಚೆನ್ನಾಗಿ ನಮ್ಗೆ ಫ್ಲೇವರ್ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಫ್ರಿಡ್ಜ್ ಅಲ್ಲಿ ಇಟ್ಬಿಡ್ತೀನಿ. ನಾನು ಫ್ರಿಡ್ಜ್ ಅಲ್ಲಿ ಇಡ್ತೀನಿ. ಇವತ್ತು ಫೈನಲಿ ನಾನು ಗುರು ಪೌರ್ಣಮಿ ಮಾಡ್ದಿರಾ, ಮೀನ್ಸ್ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ತುಂಬಾ ಅಂದ್ರೆ ತುಂಬಾ ರಶ್ ಅಂತೆ, ಒಳ್ಳೆ ಜಾತ್ರೆ ತರ ಆಗ್ಬಿಟ್ಟಿದೆ ಅಲ್ಲಿ. ಹೋದವ್ರು ನಮ್ಮ ಮನೆ ರೋಡಲ್ಲಿ ಹೋದವರೆಲ್ಲ ಹಂಗೆ ಹೇಳ್ತಿದಾರೆ, ಓ ನೀನ್ ಕಾಲಿಡಕ್ ಆಗ್ತಿರಲ್ಲ ಬಿಡು ಮಗುನ್ ಕರ್ಕೊಂಡು ಅಂತ. ನಾಳೆ ಅಟ್ಲೀಸ್ಟ್ ಹೋಗ್ ಬರ್ತೀನಿ. ನಂಗೆ ಸಾಯಿಬಾಬಾ ಅಂದ್ರೆ ಇಷ್ಟನೇನೆ ನಂಗೆ, ಯಾಕಂದ್ರೆ ನಾನು ಓದಿದ್ದು ಆ ಸಾಯಿಬಾಬಾ ಕಾಲೇಜಲ್ಲೇನೆ, ಸಾಯಿ ಕಾಲೇಜ್ ಅಂತ ಅನ್ಬಿಟ್ಟು. ಸೊ ಹಂಗಾಗಿ ನಂಗೆ ಇಷ್ಟನೇ ಸಾಯಿಬಾಬಾ ಅಂತಂದ್ರೆ, ಸಾಯಿಬಾಬಾ ರಾಘವೇಂದ್ರ ಸ್ವಾಮಿ ಅಂದ್ರೆ ನನ್ಗೆ ಇಷ್ಟನೇ. ಹ್ಮ್ ಸೊ ಕಬಾಬ್ ರೆಡಿ ಮಾಡ್ಬಿಟ್ಟಿದೀನಿ. ಫೈನಲಿ ತಿನ್ಬೇಕು, ತಿಂದೆ ತಿಂತೀನಿ. ಊಟ ನಾನು ಇನ್ನೂ ಮಾಡಿಲ್ಲ, ಆಲ್ರೆಡಿ ನಾಲ್ಕ್ ಗಂಟೆ ಆಗ್ಬಿಟ್ಟಿದೆ. ಈ ಹೋಗದ ಬೇಡ್ವಾ ಹೋಗದ ಬೇಡ್ವಾ ಅಂತ ನನ್ ಮಗಳು ಕೊನೆಗೂ ಮಲ್ಕೊಂಡೋಗ್ಬಿಟ್ಲು. ನನ್ ಮಗನೂ ಮಲಗಿದಾನೆ. ನಮ್ಮಪ್ಪ ಅದೇ ರಿಲೇಷನ್ ಫ್ರೆಂಡ್ ಬಂದಿದ್ರು ಅಂತ ಅನ್ಬಿಟ್ಟು ಮಾತಾಡಿಸ್ತಾ ಇದಾರೆ. ಸೊ ಫೈನಲಿ ಎಲ್ಲ ರೆಡಿ ಮಾಡಿದೀನಿ. ಇವತ್ತೇನಿದ್ರು ತಿನ್ ತಿನ್ನೋದು. ಆಮೇಲೆ ನನ್ ಮಗ್ಳಿಗ್ ಸ್ವಲ್ಪ ಆಚೆ ಕರ್ಕೊಂಡ್ ಹೋಗೋಣ ಅಂತ ಅನ್ಕೊಂಡಿದೀನಿ. ಮಗಳೇ ನಿಂತ್ರೆ, ಅವಳು ಎದ್ರೆ ಬೇಗ ಒಂದ್ ಆರ್ ಗಂಟೆ ಒಳಗಡೆ ಎದ್ರೆ ಸ್ವಲ್ಪ ಕರ್ಕೊಂಡ್ ಹೋಗ್ ಬರ್ತೀನಿ. ಆ ಇನ್ನೂ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ. ನಾನು ಕಬಾಬ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ತೀನಿ, ಅದಕ್ಕೋಸ್ಕರ ನಾನು ಇದನ್ನ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಹಂಗೆ ಮೂಗ್ಬಟ್ಟು ವೇರ್ ಮಾಡಿದೀನಿ, ಇಲ್ಲಿ ಕಾಣಿಸ್ತಿದ್ಯಾ ಅಲ್ವಾ ಗೊತ್ತಿಲ್ಲ. ಒಂದ್ ಸ್ವಲ್ಪ ಬೇರೆ ಡ್ರೆಸ್ ಹಾಕ್ದಾಗ, ಚೂಡಿದಾರ್ ಆ ತರ ಹಾಕ್ದಾಗ ನಾನು ಅದನ್ನ ಕ್ಲಿಯರ್ ಆಗಿ ತೋರಿಸ್ತೀನಿ, ಓಕೆನಾ? ಸೊ ಇವಾಗ ನಾನು ಊಟ ಮಾಡ್ಬೇಕು ಸ್ವಲ್ಪ. ಊಟ ಬಿರಿಯಾನಿ ಮಾಡ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಊಟ ಎಲ್ಲ ಮಾಡ್ಕೊಂಡು ಸೊ ಊಟ ಎಲ್ಲ ಮಾಡ್ಕೊಂಡು ಆ ಒಂದ್ ಸಂಜೆ ಒಂದ್ ನೈಟ್ಗೆ ಕಬಾಬು ತಿಂತೀನಿ. ಸೊ ಓಕೆ, ಸೊ ಫ್ರಿಡ್ಜಲ್ಲಿ ಇಡ್ತೀನಿ ಫೈನಲಿ ನಾನಿವಾಗ. ನನ್ನ ಮಗಳಿಗೆ ಫ್ರಿಡ್ಜಲ್ಲಿ ಇರೋದು ಯಾವ್ದು ಕೊಡ್ತಾ ಇಲ್ಲ. ಇದನ್ನ ನೋಡಿದ್ರೆ ಇವಾಗ ಕೇಳ್ತಾಳೆ, ಅದಕ್ಕೆ ಸ್ವಲ್ಪ ಖಾಲಿ ಮಾಡ್ತಾ ಇದ್ದೀನಿ ನಾನು. ನಾನು ಕುಡಿಯೋಂಗಿಲ್ಲ ಆಕ್ಚುಲಿ, ಕಿವಿ ನೋವು ಬಂದ್ಬಿಡುತ್ತೆ ನನಗೆ, ಬಾಯೇ ಕಟ್ಟಕ್ಕಾಗಲ್ಲ. ಸೊ ಸ್ವಲ್ಪ ಕುಡ್ದು ಬಿಡ್ತೀನಿ. ನಮ್ಮ ಅಮ್ಮನ ಅಪ್ಪ ನಮ್ಮ ಅಪ್ಪಂಗೆ ಒಂಚೂರು ಕೊಟ್ಬಿಟ್ಟು ಖಾಲಿ ಮಾಡಿದ್ರೆ ಅವಳು ಕೇಳಲ್ಲ. ಇವಾಗ ಐಸ್ ಕ್ರೀಮ್ಸು ಜ್ಯೂಸು ಸ್ವಲ್ಪ ಅವಾಯ್ಡ್ ಮಾಡ್ಬಿಟ್ಟಿದ್ದೀನಿ ಅವಳಗ್ ನಾನು. ಆ ವಾರದಲ್ಲಾಗ್ಲೇ ಮೂರ್ ಸಲ ಹಾಸ್ಪಿಟಲ್ ಕರ್ಕೊಂಡ್ ಹೋಗಿ ಬಂದ್ಬಿಟ್ಟಿದೀನಿ ಅವಳನ್ನ. ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಅದಕ್ಕೋಸ್ಕರ. ಇವಾಗ ನಮ್ ಪಕ್ಕದ ಮನೆಯವರು ಪರಂಗಿ ಹಣ್ಣು ಕೊಟ್ರು. ಅವ್ರು ಇಲ್ಲಿ ಮರ ಹಾಕಿದ್ದಾರೆ, ಪ್ರತಿ ಸಲಿನೂ ಕೊಡ್ತಾರೆ, ತುಂಬಾ ಸ್ವೀಟ್ ಇರುತ್ತೆ ಇದು. ಆ ನನ್ಗೂ ನನ್ ಮಗಳಿಗೂನು ಪರಂಗಿ ಹಣ್ಣು ಅಂದ್ರೆ ತುಂಬಾ ಇಷ್ಟ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಆ ಯಾರೆಲ್ಲ ಬ್ರೆಸ್ಟ್ ಫೀಡಿಂಗ್ ಮದರ್ ಇದ್ದೀರಾ ಅವರು ಪರಂಗಿ ಹಣ್ಣ ತಗೊಳ್ಳಿ. ಆಕ್ಚುಲಿ ತುಂಬಾ ಒಳ್ಳೇದು, ಮಿಲ್ಕ್ ಪ್ರೊಡ್ಯೂಸ್ ಆಗುತ್ತೆ ನಿಮ್ಗೆ. ಆ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಎಸ್ಪೆಷಲಿ ಪರಂಗಿ ಹಣ್ಣು ತಗೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಕೆಲವ್ರು ಹೇಳ್ತಾರೆ ತಗೋಬಾರ್ದು ಹಂಗೆ ಹಿಂಗೆ ಅಂತ, ಹಂಗೆಲ್ಲ ಏನಿಲ್ಲ. ನಾನಂತೂ ತಿಂತೀನಿ ಪರಂಗಿ ಹಣ್ಣ, ವಾರಕ್ಕೆ ಒಂದ್ಸಲ ಏನಾದ್ರು ತಿಂದೇ ತಿಂತೀನಿ. ಸೊ ನನ್ ಕಡೆಯಿಂದ ಸಜೆಷನ್ ಏನಪ್ಪಾ ಅಂತಂದ್ರೆ, ಪರಂಗಿ ಹಣ್ಣು ಪಪ್ಪಾಯ ಆರಾಮಾಗಿ ಮಕ್ಳಿಗೂ ಕೊಡ್ಬೋದು, ಮತ್ತೆ ಆ ಬಾಣಂತಿಯರನ್ನು ತಗೋಬಹುದು. ಟೂ ಮಂತ್ಸ್ ಆದ್ಮೇಲೆ ತಗೊಳ್ಳಿ, ಏನ್ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಮಿಲ್ಕ್ ಪ್ರೊಡ್ಯೂಸ್ ಆಗುತ್ತೆ ನಿಮ್ಗೆ, ಏನ್ ಸಮಸ್ಯೆ ಇಲ್ಲ. ಇದಂತೂ ನನ್ ಫೇವ್ರೆಟ್ ಅಂತಾನೆ ಹೇಳ್ಬೋದು. ನಂಗೆ ಸುಮಾರು ಹಣ್ಣುಗಳು ಫೇವ್ರೆಟ್, ಅದ್ರಲ್ಲಿ ಇದೊಂದು ಫೇವ್ರೆಟ್ ನಂಗೆ. ಓಕೆ, ಇನ್ನು ಸುಮಾರು ಕೊಟ್ಟಿದ್ದಾರೆ. ಇದ್ ಒಂದ್ ಇವಾಗ ಕೊಟ್ರು, ಹಿಂಗೆ ವಿಡಿಯೋ ಮಾಡ್ತಾ ಇದ್ನಲ್ಲ ಹಂಗೆ ಇಸ್ಕೊಂಬಂದೆ ಹೋಗಿ. ಇವತ್ತಿನ ವ್ಲಾಗ್ ದಿನಚರಿ ನಂದು ಹೇಗಿತ್ತು ಅಂತ ನೋಡಿದ್ರಿ ಅಲ್ವಾ. ಗುರು ಪೌರ್ಣಮಿ ಅನ್ಕೊಂಡೇನೇನೆ ನಾನ್ ವೆಜ್ ಕೂಡ ತಿನ್ಬಿಟ್ವಿ. ನಮ್ಮಪ್ಪ ಅಂತೂ ತಿನ್ಲಿಲ್ಲ ಪೌರ್ಣಮಿ ಅಂತ ಹೇಳ್ದಾಗಿಂದ. ಆ ನಮ್ಮಮ್ಮ, ನನ್ ಮಗಳು, ನಾನು ತಿಂದ್ವಿ ಅಷ್ಟೇ. ಆಮೇಲೆ ಇನ್ನೊಂದೇನ್ ಹೇಳ್ಬೇಕಪ್ಪ ಅಂತಂದ್ರೆ, ಬ್ಯಾಡ್ ಕಮೆಂಟ್ಸ್ ಮಾಡ್ತಾರಲ್ವಾ, ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರಲ್ಲ, ಅಂತವ್ರ ಬಗ್ಗೆ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಡೈಲಿ ನ್ಯೂಸಲ್ಲಿ, ನ್ಯೂಸ್ ಪೇಪರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾನೆ ಇದ್ದಾರೆ ಬ್ಯಾಡ್ ಕಮೆಂಟ್ ಮಾಡಿದ್ದಕ್ಕೆ ಏನಾಯ್ತು ಅಂತ. ಆದ್ರೂನು ಸ್ವಲ್ಪ ಜನಕ್ಕೆ ತಲೆಯಲ್ಲಿ ಬುದ್ಧಿ ಇದೆಯೋ ಏನಿದೆ ಅಂತಾನೆ ಗೊತ್ತಾಗಲ್ಲ. ಅದೇನಕ್ಕಂಗೆ ಕಮೆಂಟ್ಗಳು ಮಾಡಿ ಮಾಡಿ ಹಂಗ್ ಇದ್ ಮಾಡ್ತಾರೆ ಅಂತಾನೂ ಗೊತ್ತಾಗಲ್ಲ. ವಿಡಿಯೋ ನೋಡ್ತಾರೆ, ಇಷ್ಟ ಆಗಿಲ್ಲ ಅಂತಂದ್ರೆ ಸ್ವೈಪ್ ಮಾಡ್ಬೇಕು. ಫುಲ್ ನೋಡೋದೇನಕ್ಕೆ, ನೋಡಾದ್ಮೇಲೆ ಅದ್ರ ಬಗ್ಗೆ ಕಮೆಂಟ್ ಮಾಡೋದೇನಕ್ಕೆ, ಬ್ಯಾಡ್ ಆಗಿ ಪೋರ್ಟ್ರೇ ಮಾಡೋದೇನಕ್ಕೆ? ಏನೋ ಅಂತವ್ರಿಗೆ ಏನ್ ಹೇಳೋದು ಅರ್ಥ ಆಗಲ್ಲ ಬಿಡಿ. ನನಗಂತೂ ಯಾರು ಬ್ಯಾಡ್ ಕಮೆಂಟ್ ಮಾಡಿಲ್ಲ. ಒಬ್ರು ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರು ಇವತ್ತು. ಆ ನಾನು ನೋಡ್ದೆ ಅದನ್ನ. ನೋಡೋ ಅಷ್ಟ್ರಲ್ಲಿ ಅವ್ರಿಗೇನ್ ಅನ್ನಿಸ್ತೋ ಏನೋ ಅವರೇ ಡಿಲೀಟ್ ಮಾಡ್ಬಿಟ್ರು ಆ ಕಮೆಂಟ್ನ. ಅಷ್ಟು ಭಯ ಇದ್ರೆ ಸಾಕು ಅನ್ಕೊಂತೀನಿ. ಅಷ್ಟು ಭಯ ಇದ್ರೂನು ಕೆಲವರು ಕಮೆಂಟ್ ಮಾಡ್ತಾನೆ ಇರ್ತಾರೆ. ನಾನು ಸುಮಾರು ಚಾನಲ್ಸ್ಗಳು ನೋಡ್ತಾ ಇರ್ತೀನಲ್ಲ, ಪಾಪ ಅವ್ರ ಕಷ್ಟ ಬಿದ್ದು ಅವ್ರು ಏನೋ ಮಾಡ್ಕೊಂಡು ಅವ್ರ ಪಾಡ್ ಬಿದ್ಕೊಂಡು ಅವ್ರು ಏನೋ ತಗೊಂಡಿರ್ತಾರೆ, ಅದಕ್ಕೂ ಜನಕ್ಕೆ ಸಹಿಸ್ಕೊಳಕ್ ಆಗಲ್ಲ. ಏನೋ ಒಂದ್ ಕಮೆಂಟ್ ಮಾಡ್ತಾರೆ. ಕಷ್ಟ ಬಿದ್ರೇನೆ ನಾವೇನಾದ್ರು ತಗೊಳಕ್ ಆಗೋದು. ಆ ಕಷ್ಟ ಬಿದ್ದು ತಗೊಂಡ್ರು ಅದ್ರಲ್ಲೂ ಡೌಟು ಜನಕ್ಕೆ. ಎಲ್ಲದಕ್ಕೂನು ಎಲ್ಲಾರ್ಗುನು ಆನ್ಸರ್ ಮಾಡ್ಕೊಂಡ್ ಕುತ್ಕೋಬೇಕು ಅನ್ನೋ ತರ ಏನು ಜನಗಳ ನನ್ ಕೆಲವ್ರು ಇರ್ತಾರೆ, ಅರ್ಥನೇ ಆಗಲ್ಲ. ಇರ್ಲಿ, ಅವ್ರು ಇರೋದೇ ಹಂಗೆ, ಯಾವಾಗ್ಲೂ ಚೇಂಜ್ ಆಗಲ್ಲ ಅನ್ಸುತ್ತೆ. ಸೊ ನಾನ್ ಹೇಳೋದೇನಪ್ಪಾ ಅಂತಂದ್ರೆ, ಜನಕ್ಕೊಂದ್ ಅವೇರ್ನೆಸ್ ಇಲ್ವಾ, ಒಂದು ಬುದ್ಧಿ ಇಲ್ವಾ, ಒಂದ್ ವಿವೇಚನೆ ಇಲ್ವಾ? ಒಬ್ರಿಗೆ ಹೇಟ್ ಮಾಡ್ತಾರೆ, ಒಬ್ರನ್ನ ಆ ಏನೋ ಒಂದು ಕೆಟ್ಟ ರೀತಿ ನೆಗೆಟಿವ್ ಆಗಿ ಬ್ಯಾಡ್ ಕಮೆಂಟ್ ಮಾಡ್ತಾರೆ ಅಂದ್ರೆ ತಲೆಯಲ್ಲಿ ಬುದ್ಧಿ ಇಟ್ಕೊಂಡ್ ಮಾಡ್ತಾರೋ ಏನ್ ಇಟ್ಕೊಂಡ್ ಮಾಡ್ತಾರೋ ಗೊತ್ತಿಲ್ಲ. ಅವ್ರ ಏನ್ ಮಾಡ್ಲಿ ಹಂಗೆ ಮಾಡ್ಲಿ, ಅವ್ರ ದೇವ್ರ ಅವ್ರದ್ದು ಅವ್ರ ಮನೆ ದೇವ್ರು ಅವ್ರಿಗೆ ಬುದ್ಧಿ ಕೊಡ್ಬೇಕು. ಸೊ ಓಕೆ ಫೈನ್. ಅಂಡ್ ಇದು ಟೂತ್ ಪೇಸ್ಟ್ ಏನಕ್ಕೆ ಇಟ್ಕೊಂಡಿದ್ದಾಳೆ ಅಂತನಾ, ಇದು ಟೂ ಟೈಮ್ಸ್ ಬ್ರಷ್ ಮಾಡ್ಬೇಕು. ಇದೇನಪ್ಪಾ ಅಂತಂದ್ರೆ ನನಗೆ ಹಲ್ಲ್ ನೋವಿತ್ತು. ಸೊ ಇದು ಇದರಿಂದ ಯೂಸ್ ಇದು ಇದನ್ನ ನೋಡಿ, ಇದು ಡೆಂಟಲ್ ಅಲ್ಲಿ ಕೊಡ್ತಾರೆ. ನಮ್ಮ ಅಪ್ಪ ಅಮ್ಮಂಗೆ ಕೊಟ್ಟಿದ್ರು. ನನಗೆ ಹಿಂಗೆ ಹಲ್ ನೋವಿತ್ತು ಅಂದ್ಬಿಟ್ಟು ಇದನ್ನ ಯೂಸ್ ಮಾಡ್ತಾ ಇದೀನಿ. Almost one and half year ಇಂದ ಯೂಸ್ ಮಾಡ್ತಾ ಇದೀನಿ. ಹಲ್ ನೋವು ಬಂದ್ರೆ ಕಂಟಿನ್ಯೂಸ್ ಬೆಳಗ್ಗೆ ನೈಟ್ ಯೂಸ್ ಮಾಡಿದ್ರೆ ಟಕ್ ಅಂತ ಹೋಗ್ಬಿಡುತ್ತೆ ಹಲ್ ನೋವು. ಇದು ಹಲ್ ಕೀಳ್ಸ್ಬೇಕು ಹಂಗೆ ಹಿಂಗೆ ಅಂತೆಲ್ಲ ಅಂತಾರೆ. ಏನು ಬೇಡ, ಇದನ್ನ ಯೂಸ್ ಮಾಡಿದ್ರೆ ಸಾಕು, ಹೋಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಹಲ್ ನೋವಿತ್ತು ನನ್ಗೆ, ಅದಕ್ಕೆ ಸ್ವಲ್ಪ ಬ್ರಷ್ ಮಾಡ್ಬಿಟ್ಟು ಮಲ್ಕೊಂತೀನಿ. ನನ್ ಮಗಳಿನ್ನೂ ಆಟ ಆಡ್ತಿದ್ದಾಳೆ. ಸೊ ನನ್ ಮಗ ಮಗಳನ್ನ ಮಲಗಿಸ್ಬಿಟ್ಟು ಮಲ್ಕೊಂತೀನಿ. So thank you so much. ನಂಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ. Thank you, thank you so much.